ಸುಂದರಣ್ಣ ಏನ್ ಕ್ಯಾರೆಕ್ಟರ್ ಅಂತಾರಲ್ಲ, ಏನಂತಾರೆ, ದೇವಸ್ಥಾನ ಇದು.
ಒಳಕೋಗಮ್ಮ, ಒಳಕೋಗಮ್ಮ, ಒಳಕೋಗಮ್ಮ.
ತಿರ್ಗಾ ಮತ್ತೆ ಟ್ರೈನ್.
ಅವ್ರು ದೊಡ್ಡ ಮನೆ ಅಳಿಯ ಅವರು.
ಮೂರು ಜನ ಮಕ್ಳು ಯಾರು?
ಇಬ್ರು ಮಕ್ಕಳು.
ಇಬ್ರು ಮಕ್ಕಳು.
ಮೂರು ಜನ ಫಾರಿನ್ ಹೋಗ್ತಾ ಇದ್ದಾರೆ.
ಸುಂದ್ರನಿಗೆ ಮೂರು ಜನ ಗಂಡು ಮಕ್ಳು.
ಗಂಡು ಮಕ್ಕಳು. ದೊಡ್ಡ ಮನೆ ಸೊಸೆ ಮುಹೂರ್ತ. All the best, all the best.
ಇವತ್ತಿಂದ ಫೈನಲ್ ಎಕ್ಸಾಮಿನೇಷನ್, ಎಲ್ಲರೂ ಆಶೀರ್ವಾದ ಮಾಡಿ.
ನಮ್ಮ ಆಶೀರ್ವಾದಕ್ಕಿಂತ ನಿನ್ ಹಾರ್ಡ್ ವರ್ಕ್ ನಿಂಗೆ ತುಂಬಾ ಒಳ್ಳೇದು.
Thank you.
ದೊಡ್ಡ ಮನೆ ಸೊಸೆ ಮುಹೂರ್ತ ಸಮಾರಂಭಕ್ಕೆ ಎಲ್ರಿಗೂ ಸ್ವಾಗತ. ಕೃಷ್ಣ ಚಿತ್ರ ನಿರ್ದೇಶಕ, ಈ ಚಿತ್ರದ ದೊಡ್ಡ ಮನೆ ಸೊಸೆ ಚಿತ್ರದ ನಿರ್ದೇಶಕ. ಇದು ನನ್ನ ಏಳನೇ ಚಿತ್ರ ನಿರ್ದೇಶಕನಾಗಿ. ನಾನು ನಿರ್ಮಾಪಕನಾಗಿ, ನಟನಾಗಿ ಕೂಡ ಈ ಚಿತ್ರರಂಗದಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಆದರೆ ನನ್ನ ಪ್ರಧಾನ ವೃತ್ತಿ, ಪ್ರವೃತ್ತಿ ನಿರ್ದೇಶನ. ಅದೊಂದು ಪ್ಯಾಷನ್. ಅದೇ ನನ್ನನ್ನು ಚಿತ್ರರಂಗಕ್ಕೆ ಕರ್ಕೊಂಬಂದಿದ್ದು. ಸುಮಾರು 20 ವರ್ಷಗಳಿಂದ ಈ ಚಿತ್ರರಂಗದಲ್ಲಿ ಸಕ್ರಿಯನಾಗಿದ್ದೇನೆ. ಈ ಏಳನೇ ಚಿತ್ರ ಶುರು ಮಾಡುವ ಹೊತ್ತಿಗೆ ಹಲವಾರು ಅನುಭವಗಳು ನೋಡಿಕೊಂಡು, ಟ್ರಾವೆಲ್ ಮಾಡಿಕೊಂಡು ನಿಮ್ಮ ಜೊತೆ ಬಂದಿದ್ದೀನಿ. ಎಲ್ರಿಗೂ ಗೊತ್ತಿದೆ, ಎಲ್ಲ ಬಂಧುಗಳಿಗೆ, ಮಾಧ್ಯಮ ಬಂಧುಗಳಿಗೆ ನಮ್ಮ ಜರ್ನಿ. ಹಾಗೆ ಇವತ್ತು ಒಂದು ವಿಶೇಷ ದಿನ. ಜೊತೆಗೆ ಯಾಕೆ ಅಂತ ಹೇಳಿದ್ರೆ, ನಮ್ಮ ಮಾನ್ಯ ಗಣ್ಯರು, ಸರ್ ಎಲ್ಲರೂ ಇದ್ದಾರೆ. ಅವರು ಯಾರನ್ನು ನಾವು ಪರಿಚಯ ಮಾಡ್ಕೊಡಂಗಿಲ್ಲ, ಆಯ್ತಾ? ಹಾಗಾಗಿ ಎಲ್ಲರೂ ಗೊತ್ತಿರುವಂಥವ್ರು. ಈ ಸರ್ಗೆ ಈ ಒಂದು ಕಾರ್ಯಕ್ರಮಕ್ಕೆ, ಈ ದೊಡ್ಡ ಮನೆ ಸೊಸೆಯ ಮುಹೂರ್ತ ಕಾರ್ಯಕ್ರಮಕ್ಕೆ ನೀವೇ ಬಂದು ಕ್ಲಾಪ್ ಮಾಡಿ ಕೊಡಬೇಕು ಅಂತ ನಾನು ಗಿರೀಶ್ ಕಾಸರವಳ್ಳಿ ಸರ್ನ ಫೋನ್ ಕೇಳ್ಕೊಂಡು ಹೋಗಿ, ಅವ್ರ ಮನೆಗೆ ಹೋಗಿ, ಕಾಸರವಳ್ಳಿ ಸರ್ ಬಗ್ಗೆ ಮೊನ್ನೆ ಎಲ್ಲ ಅವ್ರ ಬರ್ತ್ಡೇ ಆಯಿತು, ಅವ್ರ ಬಗ್ಗೆ ಒಂದೆಲ್ಲ ಆರ್ಟಿಕಲ್ ಎಲ್ಲ ಬರೆದು ನಾನು ಕೂಡ ಹಾಕಿದ್ದೆ. ಯಾಕಂದ್ರೆ I am a fan of him. ನಾನು ಅವರ ಮೊದಲನೇ ಚಿತ್ರ ಘಟಶ್ರಾದ್ದದಿಂದ ಅವರು ಇಲ್ಲಿನ ತನಕ ಯಾವ್ಯಾವ್ದು ಮಾಡಿದ್ರೆ ಎಲ್ಲವನ್ನು ನೋಡ್ಕೊಂಡ್ ಬಂದವನು. ಹಾಗಾಗಿ ನನಗೆ ಇನ್ಫ್ಲೂಯೆನ್ಸ್ ಮಾಡಿದ್ದು ಅಕಿರಾ ಕುರೋಸಾವಾ ಅವರ ಸಿನಿಮಾಗಳು, ಸತ್ಯಜಿತ್ ರಾಯ್ ಅವರ ಸಿನಿಮಾಗಳು, ಈ ಕನ್ನಡದ ಮಟ್ಟಿಗೆ ಸರ್ ಸಿನಿಮಾಗಳನ್ನ ತುಂಬಾ ಪ್ರಭಾವ ಉಂಟು ಮಾಡೋದು ನನ್ನ ಮೇಲೆ. ಹಾಗಾಗಿ ಸಿನಿಮಾ ಒಂದು ಮನೋರಂಜನೆಯ ಮಾಧ್ಯಮ ಅಲ್ಲ, ಇದು ಬೇರೆ ಬೇರೆ ವಿಷಯಗಳು ಕೂಡ ಇದರಲ್ಲಿ ಇದ್ದಾವೆ. ಒಂದು ಸಂದೇಶ ಕೊಡುವಂಥದ್ದು, ಆ ಚಿಂತನೆಗೆ ಹಚ್ಚೋದು, ಈಗ ಇದು ಈ ರೀತಿ ಎಲ್ಲದಕ್ಕೂ ಇಲ್ಲಿ ಅವಕಾಶಗಳಿದ್ದಾವೆ. ಹಾಗಾಗಿ ನನಗೆ ಇದು ಪಕ್ಕಾ ಸೂಟ್ ಆಗುವಂಥ ಇಂಡಸ್ಟ್ರಿ ನನಗೆ ಅಂದ್ಬಿಟ್ಟು ನಾನು ಈ ಇಂಡಸ್ಟ್ರಿಗೆ ಬಂದಿದ್ದು. ಈ ಸರ್ ಸಿನಿಮಾಗಳನ್ನು ನೋಡೇನೆ. ಹಾಗಾಗಿ ನನ್ನ ಪ್ರಚೋದನೆಗೆ ಈ ಸರ್ ಸಿನಿಮಾಗಳು ಕಾರಣ, ಗಿರೀಶ್ ಕಾಸರವಳ್ಳಿ ಸಿನಿಮಾಗಳು. ಸರ್ ಇವತ್ತು ಪದ್ಮಶ್ರೀ ಬಂದಿದೆ ಹಾಗೂ ಅತಿ ಹೆಚ್ಚಿನ ರಾಷ್ಟ್ರ ಪ್ರಶಸ್ತಿ ತಂದುಕೊಟ್ಟಿರುವಂತಹ ಗಿರೀಶ್ ಕಾಸರವಳ್ಳಿ ಸರ್ಗೆ ಎಲ್ಲರ ಕಡೆ ದಯವಿಟ್ಟು ಒಂದು ಚಪ್ಪಾಳೆಯನ್ನ ಕೊಡ್ಬೇಕಂತ ಕೇಳ್ಕೊತೀನಿ. ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮಕ್ಕೆ ಈ ಒಂದು ಸಿನಿಮಾದ ಮೊದಲನೇ ಶಾಟ್ಗೆ ನಮ್ಮ ದೊಡ್ಡ ಮನೆ ಸೊಸೆ ಈ ಚಿತ್ರದ ಮೊದಲನೇ ಶಾಟ್ಗೆ ಕ್ಲಾಪ್ ಮಾಡಿ ನಮಗೆ ಶುಭ ಹಾರೈಸಿದ್ದಾರೆ. ನಮ್ಮ ಚಿತ್ರತಂಡದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳು ಹಾಗೂ ಇಲ್ಲಿ ಒಂದು ವೇದಿಕೆಗೆ ಸ್ವಾಗತ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಇನ್ನೊಂದು ಭೂಷಣ, ಇನ್ನೊಬ್ರು ಭೂಷಣರಾಗಿರುವಂಥವ್ರು ಅವ್ರಿಗೆ ಹಿಂಗ್ ಫ್ರೇಮ್ ಇಟ್ರೆ 10 ಜನ ಇದ್ರೆ ಅವ್ರೊಬ್ಬರೇ ಹೈಲೈಟ್ ಕಾಣ್ತಾರೆ. ನಮ್ಮ ಉಮೇಶ್ ಬಣಕರ್ ಸರ್ 100 ಜನ ಇದ್ರು ಕೂಡ ಹಿಂಗ್ ಫ್ರೇಮ್ ಇಟ್ರೆ ಅವ್ರು ಹೈಲೈಟ್ ಆಗೋಯ್ತಾರೆ. ಅವ್ರದ್ದು ಎಲ್ಲ ಅವ್ರಿಗೆ ಪ್ರತಿಯೊಂದು ಅವ್ರದ್ದು attitude, body language, dialogue delivery. ನಾವು ಕೆಲವರು ಕ್ಯಾಮ್ರಾ ಮುಂದೆ ಡೈಲಾಗ್ ಡೆಲಿವರಿ ಇದ್ರೆ ಅವ್ರು ಯಾವಾಗಲೂ ಡೆಲಿವರಿ ಸ್ಟೈಲ್ ಇರ್ತದೆ, ನಮ್ಗೆ ತುಂಬಾ ಇಂಪ್ರೆಸಿವ್ ಆಯ್ತಾ. ಅವ್ರ ಮಾತು ಕೆಲವ್ರು ಮಾತು ಕೇಳ್ತಾ ಇದ್ರೆ ಬೋರ್ ಆಗ್ತದೆ, ಅವ್ರ ಮಾತು ಕೇಳಿಸ್ತಾ ಇದ್ರೆ, ನಾನು ಕೇಳಿಸ್ಕೊತಾ ಇದ್ರೆ ನಮ್ಗೆ ಗಂಟೆ ಆದ್ರೂ ಹೋಗೋದೇ ಗೊತ್ತಾಗೋದಿಲ್ಲ. ಉಮೇಶ್ ಬಣಕರ್ ಸರ್, ಯಾರು ಇವನು ಆಸ್ಕರ್ ಕೃಷ್ಣ ಅಂದ್ರೆ, ಏನ್ ಮಾಡಿದ್ದಾನೆ, ಅವನ ಹಿನ್ನೆಲೆ ಏನು, ಏನು ಗೊತ್ತಿರೋದಿಲ್ಲ. ಹಾಗಾಗಿ ಎಲ್ಲೋ ಒಂದು ಪ್ರಶ್ನೆ ಉದ್ಭವ ಆಗ್ಬೋದು. ಅಂತ ಸಂದರ್ಭದಲ್ಲಿ ಸರ್ ನಮ್ಮ ಬಗ್ಗೆ ಅವ್ರಿಗೆ ಒಂದು ಸಣ್ಣ ಪರಿಚಯ ಕೊಟ್ಟು, ಯಾಕಂದ್ರೆ ಅವರು ನನ್ನ ಒಡನಾಟ ಸುಮಾರು ವರ್ಷಗಳಿಂದ ಇರೋದ್ರಿಂದ, ಸುಂದರರಾಜ್ ಸರ್ದು ಒಡನಾಟ ತುಂಬಾ ವರ್ಷಗಳಿಂದ ಇರೋದ್ರಿಂದ ಅವ್ರು ನನ್ಗೆ ಗೊತ್ತು. ಹಾಗಾಗಿ ಕೃಷ್ಣ ಜೊತೆಲಿ ಕೆಲಸ ಮಾಡೋಣ, ಜೊತೆಲಿ ಕೆಲಸ ಮಾಡೋಣ, ನನಗೆ ನಿನ್ನ ಸಿನಿಮಾದಲ್ಲಿ ಹಾಕು ಹಾಕು ಅಂತ ಹೇಳಿದ್ರು. ಅದು ನಮ್ಮ ಸೌಭಾಗ್ಯ ಅಲ್ವಾ ಸರ್? <laughs> ನಮ್ಮ ಸೌಭಾಗ್ಯ. ಈ ದೊಡ್ಡ ಮನೆ ಚಿತ್ರದ ಒಂದು ಕಳಶ, ಆ ದೊಡ್ಡ ಮನೆಗೆ ಯಜಮಾನನ ಪಾತ್ರವೇ ಸರ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಚಿತ್ರತಂಡದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ ವೇದಿಕೆಗೆ. ಅವರಿಂದ ಸರ್ ಬಂದಿದ್ದಾರೆ, ಹಾಗಾಗಿ ನಿಮಗೆ ವಿಶೇಷವಾದಂತಹ thanks, <laughs> ಧನ್ಯವಾದಗಳು. ಹಾಗೆ ಈ ಸಿನಿಮಾ ಶುರು ಆಗೋದಕ್ಕೆ ಕಾರಣ ನಿರ್ಮಾಪಕರು <laughs> ಸುನಿಲ್ ಕುಮಾರ್ RM, doctor Sunil Kumar RM. ನಾವು ಅವರು ಸುಮಾರು ವರ್ಷಗಳ ಸ್ನೇಹಿತರು. ನಾವು ಅವ್ರು ಯಾವಾಗಲೂ ಸಕ್ರಿಯರಾಗಿರ್ತಾರೆ. ಒಬ್ಬ ಇಂಡಸ್ಟ್ರಿಯಲಿಸ್ಟ್. ಇವಾಗ ನಾವು ಶುರು ಮಾಡಿದ್ರೆ ಅಟ್ಲೀಸ್ಟ್ ಇನ್ನೊಂದು ಸ್ವಲ್ಪ ವರ್ಷಗಳಲ್ಲಿ ಅದು ಕಾರ್ಯಸಾಧ್ಯತೆ ಆಗುತ್ತೆ. ರಾತ್ರೋರಾತ್ರಿ ಯಾವುದನ್ನು ಬಯಸೋದಕ್ಕಾಗಲ್ಲ. ಹಾಗಂತ ಮನೇಲೆ ಕೂತ್ಕೊಂಡ್ರೆ ಕೆಲಸಗಳಾಗೋದಿಲ್ಲ ಅಂದ್ಕೊಂಡು ನಾವು ಇಬ್ರು ಪ್ರಯತ್ನ ಪಟ್ಟು ಚೆನ್ನಾಗಿ ಕೆಲಸ ಮಾಡೋದು. ಆಮೇಲೆ ನಾವು ಒಂದಷ್ಟು ಮತಗಳ ಅಂತರದಲ್ಲಿ ನಾವು ಸೋತಾಗ ಮತ್ತೆ ಇನ್ನೊಂದು ವರ್ಷ ಎಲೆಕ್ಷನ್ ಬರ್ತದೆ. ಅಲ್ಲಿಂದ ತನಕ ಮನೇಲಿ ಐಡ್ಲ್ ಆಗೋದು ಬೇಡ, ಕೂತ್ಕೊಳ್ಳೋದು ಬೇಡ. ನಾವು ಸಿನಿಮಾದಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರ್ಬೇಕು, ನಾವು ಕಾಣಿಸ್ಕೊತಾ ಇರ್ಬೇಕು, ಜನಗಳಿಗೆ ಕಾಣಿಸ್ಕೊತಾ ಇರ್ಬೇಕು, ನಮ್ಮ ಸದಸ್ಯರಿಗೆ ಕಾಣಿಸ್ಕೊತಾ ಇರ್ಬೇಕು, ಹಾಗೂ ಸಿನಿಮಾ ಮಾಡ್ತಾನೆ ಇರಬೇಕು. ಅಲ್ಲೇ ಅನೌನ್ಸ್ ಮಾಡಿದ್ದು. ಸೊ ಅಲ್ಲೇ ನಾವು ಚೇಂಬರ್ ಅಲ್ಲಿ ಯಾವುದೋ ಒಂದು ವಿಷಯಕ್ಕೆ ಹೋದಾಗ ಹಂಗೆ ಮಾತಾಡ್ಸ್ಕೊಂಡು ಮಾಡೋಣ ಬನ್ನಿ ಬನ್ನಿ. ಇವರಿಗೆ ರಾಗಶ್ರೀ ಅನ್ನೋ ಒಂದು ಹೆಸರನ್ನ ಕೊಡ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಈ ಒಂದು ಕಲಾವಿದ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅವರು ಇನ್ನು ಮುಂದೆ ರಾಗಶ್ರೀಯಾಗಿ ಎಲ್ಲರ ಮುಂದೆ ಕನ್ನಡ ಚಿತ್ರರಂಗದಲ್ಲಿ ಉಳ್ಕೊಂತಾರೆ. ದೊಡ್ಡ ಮನೆ, ನಮ್ಮ ಚಿತ್ರರಂಗಕ್ಕೆ ದೊಡ್ಡ ಮನೆ ಅಣ್ಣವ್ರದ್ದು ಕುಟುಂಬ. ನಾವು ಅಣ್ಣವರ ಕಟ್ಟ ಅಭಿಮಾನಿಗಳು ಹಾಗೂ ದೊಡ್ಡ ಮನೆಯ ಅಭಿಮಾನಿಗಳು. ನಾನು ಚಿಕ್ಕದ್ರಿಂದನೂ ಅಷ್ಟೇ, ಈಗಲೂ ಅಷ್ಟೇ, ಮುಂದಕ್ಕೂ ಅಷ್ಟೇ, ಕೊನೆ ಉಸಿರು ಇರುವವರೆಗೂ ಅಷ್ಟೇ ನಾನು ದೊಡ್ಡ ಮನೆಯ ಅಭಿಮಾನಿ, ಹೆಚ್ಚಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ. ನಮ್ಗೆಲ್ರಿಗೂ ದೊಡ್ಡ ಮನೆ ಅದೇನೆ. ಜೊತೆಗೆ ಈ ಸಿನಿಮಾಗೆ ದೊಡ್ಡ ಮನೆ ಸೊಸೆ ಅಂತ ಹೆಸರಿಟ್ಟಿದ್ರಲ್ಲ, ಅದಕ್ಕೆ ಏನೋ ರಿಲೇಷನ್ ಇದೆಯಾ ಅಂತ ಏನೋ ಪ್ರಶ್ನೆ ಮೂಡಿದ್ರೆ ಖಂಡಿತವಾಗಿ ಇರೋದಿಲ್ಲ. ಇದು ಒಂದು ಪಕ್ಕಾ ಫಿಕ್ಷನಲ್ ಟೈಟಲ್, ಕಥೆಯೂ ಕೂಡ ಹಾಗೆ. ಎಲ್ಲ ಊರುಗಳಲ್ಲೂ ಒಂದು ದೊಡ್ಡ ಮನೆ ಇರುತ್ತೆ. ಆಮೇಲೆ ಎಲ್ಲ ಮನೆಗಳು ಅವ್ರವ್ರ ಲೆವೆಲ್ಗೆ ಅವ್ರವ್ರಿಗೆ ದೊಡ್ಡದೇ ಅವ್ರಿಗೆ, ಪ್ರತಿ ಕುಟುಂಬವು. ಹಾಗಾಗಿ ಇದು ಒಂದು ಯಾವುದೋ ಒಂದು ಊರಿನಲ್ಲಿ ಇರುವಂತಹ ಒಂದು ದೊಡ್ಡ ಮನೆ, ಅಲ್ಲಿರುವಂತಹ ಆ ಮನೆಯ ಸದಸ್ಯರು, ಅಲ್ಲಿ ನಡೆಯುವಂಥ ಒಂದು ಕತೆ ಇದು ದೊಡ್ಡ ಮನೆ. ಹಾಗಾಗಿ ಈ ದೊಡ್ಡ ಮನೆ ಕತೆ ಬೇರೆ ಯಾವುದೇ ಮನೆಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಪಕ್ಕ ಫಿಕ್ಷನ್, ಒಂದು ಕಾಲ್ಪನಿಕ ಕತೆ, ಕಾಲ್ಪನಿಕ ಪಾತ್ರಗಳು. ಹಾಗಾಗಿ ಈ ಒಂದು ಟೈಟಲ್ ಅದಕ್ಕೆ ಸುಮ್ಮನೆ ಆಪ್ಟ್ ಆಗುತ್ತೆ. ಇದನ್ನ ನಾನು ಕತೆ ನಾನು ಫಾರ್ಮ್ಯಾಟ್ ಮಾಡ್ಕೊಂಡಾಗ, ಒಂದು ಮನೆಗೆ ಒಬ್ಬ ಸೊಸೆ ಅತಿಥಿಯಾಗಿ, ಅಂದ್ರೆ ಫಸ್ಟ್ ಬಂದಾಗ ಅತಿಥಿ ತರ, ಆಮೇಲೆ ಆ ಮನೆಯ ಒಡತಿಯಾಗಿ ಹೋಯ್ತಾಳೆ ಆಕೆ. ಆಮೇಲೆ ಅಲ್ಲಿ ಅವಳಿಗೆ ಒಂದು ಬೇರೆ ಜಗತ್ತಿನಿಂದ ಇನ್ನೊಂದು ಜಗತ್ತಿಗೆ ಬಂದಾಗ ಅವಳಿಗೆ ಆಗುವಂತಹ ಅನುಭವಗಳು, ಅವಳಿಗೆ ಸಿಗುವಂತಹ ಅನುಭವಗಳು, ಅವಳ ದೃಷ್ಟಿಕೋನಗಳು, ಇವೆಲ್ಲವೂ ಕೂಡ ಅವಳು ಫೀಲ್ ಮಾಡ್ತಾ, ಅವಳು ಅನುಭವಿಸ್ತಾ ಹೋಗುವಂತಹ ಒಂದು ಜರ್ನಿ ಇದು. ಅಲ್ಲಿ ಹೊಸ ಸದಸ್ಯಳಾಗಿ ಎಂಟ್ರಿ ಆಗುವ, ಪ್ರವೇಶಳಾಗುವ ಒಂದು ಸೊಸೆ ಆಮೇಲೆ ಆ ಮನೆಯ ಒಡತಿಯೇ ಆಗೋಗ್ತಾಳೆ. ಇದು ನಡ್ಕೊಂಡ್ ಬಂದಿರೋದು, ಮೊದಲು ನಡ್ಕೊಂಡ್ ಬಂದಿರೋದು. ಬೇರೆ ಮನೆಯಿಂದ ಬಂದ್ರು ಕೂಡ ಆ ಮನೆಯ ಒಡತಿ ಆಗ್ತಾಳೆ. ಒಡತಿ ಆದಾಗ ಅವ್ರಿಗೆ ಆ ಒಂದು ಇನ್ಚಾರ್ಜ್, ಆ ಒಂದು ಸಂಪೂರ್ಣವಾದಂತಹ ಹಕ್ಕುಗಳು ಮತ್ತೆ ಪಡ್ಕೊಂಡಾಗ ಅದ್ರ ಜೊತೆಗೆ ಒಂದಷ್ಟು ಕರ್ತವ್ಯಗಳು ಕೂಡ ಸೇರ್ಕೊಂತ ಹೋಗ್ತವೆ. ಆ ಹಕ್ಕುಗಳು ಮತ್ತೆ ಕರ್ತವ್ಯಗಳನ್ನು ನಿಭಾಯಿಸುವಂತಹ ಹೊತ್ತಿನಲ್ಲಿ ಏನಾದ್ರೂ ಘರ್ಷಣೆಗಳು, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಈ ಥರದ್ದು ಏನಾದ್ರು ಬಂದಾಗ ಹೆಂಗೆ ಹ್ಯಾಂಡಲ್ ಮಾಡಬೇಕಾಗುತ್ತೆ ಅನ್ನೋದು ಕೂಡ ಅಲ್ಲಿ ಆ ಒಂದು ಪಾತ್ರವನ್ನು ಮಾಡಬೇಕಾಗುತ್ತೆ. ಅದೇ ಸೊಸೆ ಆ ಒಂದು ಸಮಾಜದಲ್ಲಿ, ಆ ಜನರ ಮಧ್ಯದಲ್ಲಿ ಇರುವಂತಹ ದೊಡ್ಡ ಮನೆ ಅನ್ನೋ ಒಂದು ಆ ಒಂದು ಕಾನ್ಸೆಪ್ಟ್ಗೆ ಇರುವಂತಹ, ಪರಿಕಲ್ಪನೆಗೆ ಇರುವಂತಹ ಬೆಲೆ, ಗೌರವನ್ನ ಏನಾದ್ರು ಡ್ಯಾಮೇಜ್ ಮಾಡಿದ್ರೆ ಅದು ಕಷ್ಟ ಆಗುತ್ತೆ. ಅಂದ್ರೆ ಅವ್ರ ಮನೆಗೆ ಇರುವಂತಹ, ಸಾಮಾಜಿಕವಾಗಿ ಇರುವಂತಹ ಗೌರವವನ್ನ ಕಾಪಾಡಿಕೊಂಡು ಹೋಗ್ಬೇಕಾದ ಜವಾಬ್ದಾರಿ ಸೊಸೆಗಿರ್ತದೆ. ಆದ್ರೆ ಅದೇ ಸೊಸೆ ಏನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ, ಅವ್ರ ವ್ಯಕ್ತಿತ್ವದಲ್ಲಿ ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಕೂಡ ವರ್ಷಾನುಗಟ್ಲೆಯಿಂದ ಪಾರಂಪರಿಕವಾಗಿ ನಡೆದು ಬಂದಿರುವಂತಹ ಒಂದು ಕಾನ್ಸೆಪ್ಟ್, ಪರಿಕಲ್ಪನೆ, ಆ ಮನೆ ಬಗ್ಗೆ ಇರುವಂತಹ ಗೌರವ ಡ್ಯಾಮೇಜ್ ಆಗುವಂತಹ ಸಾಧ್ಯತೆಗಳು ಇರ್ತವೆ. ಆಮೇಲೆ ಹೆಚ್ಚಾಗಿ ಒಂದು ದೊಡ್ಡ ಮನೆ ಅಂತ ಹೇಳಿದ ತಕ್ಷಣ ಏನಾಗುತ್ತೆ, ಅಲ್ಲಿ ಒಂದು ದೊಡ್ಡ ಕುಟುಂಬ, ಹಲವಾರು ಸದಸ್ಯರು ಇರ್ತಾರೆ. ದೊಡ್ಡ ಕುಟುಂಬ, ಹಲವಾರು ಸದಸ್ಯರು ಇರ್ತಾರೆ ಅಂತ ಹೇಳಿದ ತಕ್ಷಣ ಅಲ್ಲಿ ಸಂತೋಷ, ನೋವು, ನಲಿವು, ಸುಖ, ದುಃಖ, ಸರಸ, ವಿರಸ, ಸಂತೋಷ, ವೈಮನಸ್ಸು ಇವೆಲ್ಲವೂ ಸಹಜವಾಗಿರ್ತವೆ, ಎಲ್ಲ ಕುಟುಂಬದಲ್ಲೂ ಇರ್ತದೆ. ಆದ್ರೆ ಒಂದು ಐಕಾನಿಕ್ ಆಗಿ, ಒಂದು ಆದರ್ಶಪ್ರಾಯವಾಗಿ ಇರುವಂತಹ ಒಂದು ಕುಟುಂಬ, ಆ ಕುಟುಂಬಕ್ಕೆ ಏನಾದ್ರು ಒಂಚೂರು ಕಳಂಕ ತರಬೇಕು ಅಥವಾ ಏನಾದ್ರು ಮಾಡಬೇಕು ಅನ್ನೋ ಪ್ರಯತ್ನಗಳು ಸಹಜವಾಗಿ, ಸ್ವಾಭಾವಿಕವಾಗಿ ಎಲ್ಲ ಕಡೆ ನಡೀತಾನೆ ಇರ್ತದೆ. ಆದ್ರೆ ಅವೆಲ್ಲ ಸಮಸ್ಯೆಗಳ ನಡುವೆ, ಕಳಂಕಗಳ ನಡುವೆ ಮತ್ತೆ ಆ ಒಂದು ರೀಕನ್ಸ್ಟ್ರಕ್ಟ್ ಮಾಡುವಂಥದ್ದು ಅಥವಾ ಮತ್ತೆ ಗೌರವ ಉಳಿಸ್ಕೊಳ್ಳುವಂಥದ್ದನ್ನ, ಮತ್ತೆ ಎಲ್ಲಾ ಸದಸ್ಯರಿಗೆ ಏನೇ ವೈಮನಸ್ಸುಗಳು ಬಂದಿದ್ರು ಕೂಡ, ಮಿಸ್ಅಂಡರ್ಸ್ಟ್ಯಾಂಡ್ಸ್ ಬಂದಿದ್ರು ಕೂಡ, ಮತ್ತೆ ಹೇಗೆ ರಿಯುನೈಟ್ ಮಾಡ್ಕೊಬೇಕು, ಎಲ್ಲವನ್ನು ಮತ್ತೆ ವಾಪಸ್ ಕಟ್ಕೊಬೇಕು ಅನ್ನೋ ಒಂದು ಆ ಪ್ರಜ್ಞೆ ಮತ್ತು ಜವಾಬ್ದಾರಿ ಎಲ್ಲ ಸದಸ್ಯರು ಇರಬೇಕಾಗುತ್ತೆ. ಆ ಮನೆಯ ಸದಸ್ಯ ಒಬ್ಬ ಏನಾದ್ರು ಒಂದು ತಪ್ಪು ಹೆಜ್ಜೆ ಇಡ್ತು ಅಂತ ಹೇಳಿದ್ರೆ ಇಡೀ ಮನೆಗೆ ಒಂದು ಕಪ್ಪು ಚುಕ್ಕೆ ಅಥವಾ ಡ್ಯಾಮೇಜ್ ಆಗುವಂತ ಎಲ್ಲ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಆ ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ಸದಸ್ಯರು ಕೂಡ ಆ ಮನೆಗೆ ಇರುವಂತಹ ಮರ್ಯಾದೆ ಮತ್ತು ಗೌರವನ ಕಾಪಾಡ್ಕೊಳ್ಳುವಂತ ಜವಾಬ್ದಾರಿ ಇರ್ತದೆ. ಅಂತ ಸಂದರ್ಭದಲ್ಲಿ ಏನೇನು ಹೆಚ್ಚು ಕಡಿಮೆಗಳಾಗ್ತವೆ, ಏನೇನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತವೆ, ಮತ್ತೆ ಅದು ದೊಡ್ಡ ಮನೆ ದೊಡ್ಡ ಮನೆಯಾಗಿ ಉಳ್ಕೊಂತದ ಅಥವಾ ಮತ್ತೆ ಏನಾದ್ರು ಡ್ಯಾಮೇಜ್ ಆಗುತ್ತಾ ಅನ್ನೋದನ್ನ ಒಂದು ಕಾನ್ಸೆಪ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ತೋರಿಸ್ತೀವಿ. ಎಲ್ಲ ಮನೆ ಅಂದ ತಕ್ಷಣ ಸಹಜವಾಗಿ ಒಳ್ಳೇದು ಕೆಟ್ಟದ್ದು ಇದ್ದೇ ಇರ್ತದೆ. ಎಲ್ಲವನ್ನು ಮೀರಿ ನಿಂತು ಆ ಮನೆಗಿರುವಂತ ಗೌರವವನ್ನ ಉಳಿಸ್ಕೊಳ್ಬೇಕಾದ ಜವಾಬ್ದಾರಿ ಎಲ್ಲರೂ ಇರ್ತದೆ. ಅದಾಗುತ್ತಾ ಇಲ್ವಾ ಅನ್ನೋದು ಕಾನ್ಸೆಪ್ಟ್ ಇದು ಸಿನಿಮಾ.
ನಾನು ಈ ಮುಂಚೆ ಒಂದು 30 ವರ್ಷ ಆಯಿತು ನಾನು ಇಂಡಸ್ಟ್ರಿಗೆ ಬಂದು. ನಾವು ಒಂದು 15 ವರ್ಷದಿಂದ ಪ್ಲಾನ್ ಮಾಡಿದ್ವಿ, ನಾನು ಆಸ್ಕರ್ ಸಿನಿಮಾ ಮಾಡಬೇಕು ಮಾಡಬೇಕು ಅಂತ. ಅದು ಕೈಗೂಡಿರಲಿಲ್ಲ. ಈಗ ಒಳ್ಳೆ ಸಮಯ ಬಂದಿದೆ, ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಆಶೀರ್ವಾದ, ಬೆಂಬಲ ಎಲ್ಲ ಇರಲಿ. ನನ್ನ ಮಕ್ಕಳು ಇಬ್ಬರೂ ಲಾಂಚ್ ಈ ಸಿನಿಮಾಯಿಂದ ಇಬ್ಬರೂ ಲಾಂಚ್ ಮಾಡ್ತಾ ಇದ್ದೀನಿ. ನಿಮ್ಮ ಪ್ರೋತ್ಸಾಹ ನನಗೆ ಯಾಕೆ ಕೊಟ್ಟಿದ್ದೀರಾ, ಹಾಗೆ ನನ್ನ ಮಕ್ಳಿಗೂ ಕೊಡ್ತೀರಾ ಅಂತ ನಂಬಿಕೆ ಇದೆ.
ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮಸ್ಕರಿಸ್ತಾ, ದೊಡ್ಡ ಮನೆ ಸೊಸೆ ಚಿತ್ರತಂಡದ ಎಲ್ಲರನ್ನು, ನಿರ್ಮಾಪಕರಾದಿಯಾಗಿ ಇಲ್ಲಿ ನಮಗೆ ಕಾಫಿ ಟೀ ಕೊಟ್ಟಂಥವ್ರು ಯಾರಿದ್ದಾರೆ ಎಲ್ರಿಗೂ ನಮಸ್ಕರಿಸ್ತಾ, ದೇವಸ್ಥಾನದ ಸನ್ನಿಧಿನಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕನ್ನಡ ಭಾಷೆಯನ್ನು ರಾಷ್ಟ್ರದಾದ್ಯಂತ ತಗೊಂಡು ಹೋಗಿ ಅಲ್ಲಿ ನಮ್ಮ ಬಾವುಟವನ್ನು ಹಾರಿಸಿ ನಮ್ಮ ಕೀರ್ತಿ ಪತಾಕೆಯನ್ನು ಮೆರೆದಂತಹ ನಮ್ಮ ಗಿರೀಶ್ ಕಾಸನವಳ್ಳಿಯವರ ಆಶೀರ್ವಾದದೊಂದಿಗೆ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಸೊ ಯಾವುದೇ ವಿಘ್ನಗಳು, ಒಂದು ದೇವಸ್ಥಾನ, ಇನ್ನೊಂದು ಚಿತ್ರರಂಗದ ದೇವರು ನಮ್ಮ ಗಿರೀಶ್ ಕಾಸರವಳ್ಳಿಯವರು, ಅವರ ಒಂದು ಆಶೀರ್ವಾದ ಎರಡೂ ಸೇರಿಕೊಂಡಿರೋದ್ರಿಂದ ಯಾವುದೇ ರೀತಿಯ ವಿಘ್ನಗಳು ಈ ಚಿತ್ರಕ್ಕೆ ಬರಲ್ಲ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆಸ್ಕರ್ ಕೃಷ್ಣ ಅವರು ಮಾತಾಡಾದ್ಮೇಲೆ ಆ್ಯಕ್ಚುಲಿ ನಾವು ಯಾರು ಮಾತಾಡೋ ಅವಶ್ಯಕತೆ ಇರಲ್ಲ. ಯಾಕೆಂದರೆ ಎ ಇಂದ ಝೆಡ್ವರೆಗೂ ನೀಟಾಗಿ ಪ್ರೆಸೆಂಟೇಷನ್ ಕೊಟ್ಬಿಟ್ರು. ಇನ್ನೇನಿರ್ತದೆ ನಮ್ಮದು? ಆಲ್ the best ಅನ್ನೋದು ಒಂದು ಬಿಟ್ಟು ಬೇರೆ ಏನೂ ಇರಲ್ಲ. ಆದರೆ ಸ್ವಲ್ಪ ಹೇಳ್ಬೇಕಾದ ಧರ್ಮ ಹೇಳ್ತಾ ಇದ್ದೀವಿ. ನಾನು ಆಸ್ಕರ್ ಅವ್ರು ದೊಡ್ಡ ಮನೆ ಸೊಸೆ ಅಂತ ಫಸ್ಟ್ ಕೇಳಿದ್ದು, ಯಾಕೆ ಕೃಷ್ಣ ಸುಮ್ಮನೆ ಯಾಕೆ ಕಾಂಟ್ರವರ್ಸಿಗಳಿಗೆಲ್ಲ ಯಾಕೆ ತಗಲ್ಕೊಳಕ್ಕೆ ಹೋಗ್ತೀರಾ ಅಂದೆ. ಏನು ಸರ್ ಕಾಂಟ್ರವರ್ಸಿ? ಅಲ್ಲಲ್ಲ, ದೊಡ್ಡ ಮನೆ ಸೊಸೆ ಅಂತ ಇಟ್ಟು ಸುಮ್ಮನೆ ಆಮೇಲೆ ಏನದು ಇದು ಅಂದೆ. ಅದಕ್ಕೂ ಇದಕ್ಕೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ. ನಾನು ಅದನ್ನು ಮುಚ್ಚಳಿಕೆನೂ ಬೇಕಾದ್ರೆ ಬರೆದು ಕೊಟ್ಬಿಡ್ತೀನಿ, ಟೈಟ್ಲ್ ಸಿಕ್ಕಿದೆ, ಏನು ತೊಂದರೆ ಇಲ್ಲ. ಆದರೆ ಮುಂದೆ ಏನೋ ಆ ಥರದ್ದು ಏನೋ ನಮ್ಮ ಮೈಂಡಲ್ಲಿ ಇದ್ದರೆ ಅಂದೆ. ಇದ್ದರೆ ಅಲ್ಲ, ಏನೂ ಇಲ್ಲ ಅಂದರು. ಹಂಗಾರೆ ಬಿಡ್ರಿ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ ಅಂದೆ. ಇನ್ನು ನಮ್ಮ ಸುನಿಲ್, ನಾನು ಅವ್ರನ್ನ ಸುಮಾರು ಒಂದು 8-10 ವರ್ಷಗಳಿಂದ ಭಾಳ ಸೂಕ್ಷ್ಮತೆಯಾಗಿ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಅವ್ರ ಇರುವಿಕೆನೆ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಮೊದಲನೇದಾಗಿ ವಂದನೆಗಳು. ಆಸ್ಕರ್ ಕೃಷ್ಣ ಅವ್ರ ಕತೆ ಹೇಳ್ತಾ ಇದ್ದಾಗ ನನಗೆ ಒಂಥರ ಭಾಳ ಸಂತೋಷವಾಯಿತು. ಯಾಕೆಂತಂದರೆ ಪ್ರಾಯಶಃ ನಾವು ಈ 50, 60, 70ರ ದಶಕದಲ್ಲಿ ನೋಡ್ತಾ ಇದ್ವಂತಲ್ಲ, ಆ ತರಹದ ಒಂದು ಕುಟುಂಬ ಸಮೇತ ನೋಡ್ಬೋದಂತ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ಹೆಣಿತಿರುವಂಥ ಒಂದು ಕಥೆ ಇದು ಅಂತ. ಇತ್ತೀಚಿನ ವರ್ಷಗಳಲ್ಲಿ ಪ್ರಾಯಶಃ ತಂತ್ರದ ಮೇಲುಗಾರಿಕೆ ಇದ್ದಾಗ ಕಥೆ ಸೊರಗ್ತಾ ಇತ್ತು ಅಂತ ನನಗನ್ಸುತ್ತು. ಹಾಗೆ ಮಾರುಕಟ್ಟೆಯ ಉದ್ದೇಶದಿಂದಾಗಿ ಹಿಂಸೆ ಮತ್ತು ಕ್ರೌರ್ಯ ಮತ್ತು ಇವು ವಿಜೃಂಭಿಸ್ತಾ ಇದ್ದಂಥ ಕಾಲದಲ್ಲಿ ಇಂಥ ಒಂದು ಸುಂದರವಾದಂತಹ ಏನೋ ಫ್ಯಾಮಿಲಿ ಓರಿಯೆಂಟೆಡ್ ಕತೆ, ಕೇವಲ ಫ್ಯಾಮಿಲಿ ಓರಿಯೆಂಟೆಡ್ ಅಲ್ಲ, ಅದೇನಾಗುತ್ತೆ ಅಂತಂದ್ರೆ ಆ ಮೂಲಕ ನಾವು ಮನುಷ್ಯ ಸಂಬಂಧಗಳನ್ನು, ಸಮಾಜದ ಇತಿಮಿತಿಗಳನ್ನು ಮತ್ತು ಮನುಷ್ಯ ಮತ್ತು ಸಮಾಜಕ್ಕಿರುವಂಥ ಸಂಬಂಧ ಏನು, ಅದು ಯಾವ ರೀತಿಯಲ್ಲಿ ಪುನರ್ ಆವಿಷ್ಕಾರಗೊಳ್ಳಬೇಕಾಗಿದೆ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. ಭಾಳ ಸಂತೋಷ ಅಂತ ಅನ್ನಿಸ್ತು. ಈ ಕಥೆ ಕೇಳ್ತಾ ಇದ್ದ ಹಾಗೆ ನನಗೆ ಹೊಳೆದಿದ್ದೇನು ಅಂತಂದರೆ, ಪ್ರಾಯಶಃ ಒಂದು ರೀತಿಯಲ್ಲಿ 70-80ರ ದಶಕದಲ್ಲಿದ್ದಂಥ ಪುಟ್ಟಣ್ಣ, ಸಿದ್ಧಲಿಂಗಯ್ಯ, ದೊರೆ ಭಗವಾನ್ ಅವರ ಆ ಇದೇನಿದೆ ಅದಕ್ಕೆ ವಂದನೆಗಳನ್ನು ಹೇಳ್ತಾ, ಹಾಗೆ ಡಾಕ್ಟರ್ ರಾಜ್ಕುಮಾರ್ ಯಾವ ಮೌಲ್ಯಗಳನ್ನು ಎತ್ತಿ ಹಿಡಿದಿದ್ರು ಆ ಮೌಲ್ಯಗಳನ್ನು ಪುನರ್ ಪ್ರತಿಷ್ಠಾಪಿಸ್ತಾ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವ್ರನ್ನ ಮೊದಲನೇದಾಗಿ ವಂದಿಸ್ತೇನೆ, ಇದು ಶುಭ ಹಾರೈಸ್ತೇನೆ. ಆಸ್ಕರ್ ಕೃಷ್ಣ ಅವರ ಈ ಪ್ರಯತ್ನ ಇವತ್ತಿನ ಸಂದರ್ಭದಲ್ಲಿ ವಿಶೇಷವಾದದ್ದು. ಯಾಕೆಂತಂದ್ರೆ ಇವತ್ತು ಕನ್ನಡದಲ್ಲಿ ಹೊಸ ರೀತಿಯ ಕಥೆಗಳನ್ನು
ನಾನು ಇವತ್ತು ಧನ್ಯವಾದಗಳನ್ನ ಹೇಳಬೇಕಾಗಿರೋದು ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ. ಯಾಕೆಂದರೆ ಅವರಿಬ್ಬರು ಇಲ್ಲ ಅಂತಂದರೆ ಕಲಾವಿದರಿಲ್ಲ. ಆಮೇಲೆ ಈ ದೊಡ್ಡ ಮನೆ ಅಂತ ವಿಚಾರ ಟೈಟ್ಲ್ ಕೇಳಿದ ತಕ್ಷಣ ನಂಗೆ ರೋಮಾಂಚನ ಆಯಿತು. ಅದಕ್ಕೆ ಆಸ್ಕರ್ಗೆ ಧನ್ಯವಾದ ಹೇಳಕ್ಕೆ ಹೋದಾಗ, ದೊಡ್ಡ ಮನೆ ಸೊಸೆ ಅಂತ ಟೈಟ್ಲ್ ಭಾಳ ಚೆನ್ನಾಗಿದೆಪ್ಪ ಅಂತ ಹೇಳುವಾಗ, ಅಣ್ಣ ನೀನು ಪಾತ್ರ ಮಾಡ್ತಾ ಇದ್ದೆ ಅಂದ್ರೆ ನನಗೆ ಒಂಥರ ಆಗೋಯ್ತು. ಏನೋ ನಾನು ವಿಶ್ ಮಾಡಕ್ಕೆ ಹೋದಾಗ ನನ್ನೇ ಕರೀತಾ ಇದ್ದಾರೆ ಅಂತ. ಅದು ಒಂದು ರೀತಿ ನನ್ನ ಸೌಭಾಗ್ಯ ಅಂತ ಅನ್ಕೋತೀನಿ. ಒಪ್ಕೊಂಡೆ. ಒಪ್ಕೊಂಡ ನಂತರ ನನಗನ್ಸಿದ್ದೇನೆಂದರೆ, ಕ್ಲ್ಯಾಪ್ ಮಾಡಬೇಕು ಅಂತ ಹೇಳಿದಾಗ ನನಗೆ ಇವತ್ತಿನ ಈ ಟೈಟ್ಲ್ಗೆ ದೊಡ್ಡ ಮನೆ ಸೊಸೆ ಅಂತ ಅಂದಾಗ ಈ ಒಂದು ಚಿತ್ರಕ್ಕೆ ಸರಿಯಾದ ವ್ಯಕ್ತಿ ಯಾರು ಅಂತಂದರೆ, ಕನ್ನಡ ಚಿತ್ರರಂಗದ ನಾನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ 17 ನ್ಯಾಷನಲ್ ಅವಾರ್ಡ್ ತೆಗೆದುಕೊಂಡು ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಂಥ ಚಿತ್ರರಂಗಕ್ಕೆ ನಾನು ಬಂದ ಸಮಯದಲ್ಲೇ ಅವರು ಪಾದಾರ್ಪಣೆ ಮಾಡಿ ಇವತ್ತು ಏನು ಒಂದು ಹೆಮ್ಮೆ ಪಡಬಹುದು ಕನ್ನಡಿಗರು. ಯಾಕೆಂದರೆ ದೊಡ್ಡ ಮನೆ ಅನ್ನೋದು ಇವ್ರಿಗೂ ಸಲ್ಲತ್ತೆ. ಕನ್ನಡ ಚಿತ್ರರಂಗದ ದೊಡ್ಡ ಮನೆ ಅಂತಂದರೆ ಅದು ಗಿರೀಶ್ ಕಾಸರವಳ್ಳಿಯವರ ಸಿನಿಮಾಗಳು ಅನ್ನೋದನ್ನು ಸಾಬೀತು ಮಾಡಬೇಕಾಗತ್ತೆ. ಹಾಗಾಗಿ ನಾನು ಅವ್ರನ್ನ ಕೇಳ್ಕೊಂಡೆ, ಗಿರೀಶ್ ನೀವು ಈ ರೀತಿ ಇದಕ್ಕೆ ಬಂದು ಕ್ಲ್ಯಾಪ್ ಮಾಡಬೇಕು ಅಂತ. ಹಿಂದೆ ಮುಂದೆ ನೋಡದೆ ಒಪ್ಕೊಂಡ್ರು. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪಾ ಅಂದರೆ, 70 ದಾಟಿದ ನಂತರ ಎಲ್ಲರೂ ರೆಸ್ಟ್ ತೊಗೊಂಡ್ಬಿಡ್ತಾರೆ. ಮನೆಯಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತ, ಇಲ್ಲಪ್ಪ ಆರಾಮಾಗಿದ್ದೀನಿ, ದೇವಸ್ಥಾನ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಸ್ನೇಹಿತರನ್ನ ಭೇಟಿ ಆಗ್ತಾ ಇದ್ದೀನಿ ಅಂತ. ಈಗ ಅವರೊಂದು ಸಿನಿಮಾ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಗಿರೀಶ್ ಕಾಸರವಳ್ಳಿಯವರು ತನ್ನ 75ನೇ ವರ್ಷದಲ್ಲಿ ಶಿವಮೊಗ್ಗದಲ್ಲಿ ಸಿನಿಮಾ ಮಾಡ್ತಾ ಇದ್ದು ಕೇಳಿ ರೋಮಾಂಚನ ಆಯಿತು. ಆಮೇಲೆ ಅದರಲ್ಲಿ ಯಾರು ಸ್ಟಾರ್ಗಳಿಲ್ಲ, ಎಲ್ಲ ಅಲ್ಲಿನ ಕಲಾವಿದರು. ಯಾಕೆ ಹೇಳ್ತೀನಿ ಅಂದರೆ, ಇವತ್ತು ಚಿತ್ರರಂಗದಲ್ಲಿ ಆ ರೀತಿಯಾದ ಒಂದು ಬದಲಾವಣೆಯನ್ನು ತರಬೇಕಾದ್ರೆ ಪ್ರತಿ ಸಲ ಸ್ಟಾರ್ ನೋಡ್ಕೊಂಡು ಹೋಗೋಕ್ಕಾಗಲ್ಲ. ಈ ಒಂದು ಬದಲಾವಣೆಯನ್ನ ಕೇವಲ ಕಾಸರವಳ್ಳಿಯವರು ಮಾತ್ರ ಅಲ್ಲ, ನಮ್ಮ ಕೃಷ್ಣ ಕೂಡ ಮಾಡಿದ್ದಾರೆ, ನಮ್ಮ ಸುನಿಲ್ ಮಾಡಿದ್ದಾರೆ. ಇದರಲ್ಲಿ ಪರಿಚಿತ ಮುಖ ಅಂತ ನನ್ನ ಮತ್ತು ಶಂಕರ್ ಭಟ್ ಬಿಟ್ರೆ ಇದೆಲ್ಲ ಅಪರಿಚಿತ ಮುಖಗಳೇ. ಇವರು ಮುಂದಿನ ದಿನಗಳಲ್ಲಿ ಪರಿಚಿತ ಮುಖಗಳಾಗ್ತಾರೆ. ಮೇಲಾಗಿ ಈ ಸಿನಿಮಾದ ವಿಚಾರವಾಗಿ ಬಂದಾಗ ಬಾಗಲಕೋಟೆಯಲ್ಲಿ ನಾಟಕದ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆವಾಗ ರಾಮ್ ಜೋಯಿಸ್ರ ಮನೆಯಲ್ಲಿ ನಮ್ಗೆ ಊಟ ಬರೋದು, ಅವರ ತಂದೆ ಮನೆಯಿಂದ ನಮ್ಗೆ ಊಟ ಕಳಿಸೋರು. ಆ ಒಂದು ಈ ಸಿನಿಮಾ ರಂಗದಲ್ಲಿ ಎಲ್ಲರೂ ರಾಜ್ಕುಮಾರ್ ಒಂದು ಮಾತು ಹೇಳೋರು, ಹೊಟ್ಟೆ ಪಾಡು ನೋಡಿ, ಹೊಟ್ಟೆ ಪಾಡು ನೋಡಿ ಅಂತ. ಅವರು ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡೋರು. ಅದು ಅವರ ವಿಶೇಷವಾಗಿತ್ತು. ಬಹುಶಃ ದೊಡ್ಡ ಮನೆಯಲ್ಲಿ ಆ ಒಂದು ವಿಚಾರವನ್ನು ನಡ್ಸ್ಕೊಂಡು ಹೋಗ್ಬೇಕು ಅನ್ನೋ ನನ್ನ ಆಸೆ. ಇವತ್ತು ನಮ್ಮ ಸೌಭಾಗ್ಯ ದೇವಸ್ಥಾನದಲ್ಲಿ ಇದೊಂದು ರೀತಿಯಾಗಿ ವಿಭಿನ್ನವಾಗಿ ಈ ಏನೋ ಒಂದು ಕ್ಲ್ಯಾಪ್ ಆಯಿತು. ಬಹುಶಃ ಇವತ್ತು ಬರ್ತಾ ಇದೆ ಅನೇಕ ಸಿನಿಮಾಗಳಲ್ಲಿ ಟೈಟ್ಲ್ಗಳು ಕೇಳಿದ ತಕ್ಷಣ ಗಾಬರಿ ಆಗ್ಬಿಡ್ತೀವಿ ನಾವು. ಎಷ್ಟೋ ಸಲ ಮೀಟಿಂಗಲ್ಲಿ ಮಾತಾಡಿದಾಗ ಈ ಟೈಟ್ಲ್ ಯಾಕ್ರಪ್ಪ ಕೊಡ್ತಾ ಇದ್ದೀರಾ, ಆಟ ಬೇರೆ ಟೈಟ್ಲೇ ಸಿಕ್ಲಿಲ್ವಾ ಅಂತ. ತಮಿಳ್ನಾಡು ಸರ್ಕಾರ ತಮಿಳ್ನಲ್ಲಿ ಟೈಟ್ಲ್ ಇಟ್ಟರೆ ಆ ಸಿನಿಮಾಗೆ 10 ಲಕ್ಷ ರೂಪಾಯಿ ಬಹುಮಾನ ಕೊಡ್ತಾರೆ. ಬಹುಶಃ ಈಗ ನಾನು ಕೇಳ್ಕೊತಾ ಇದ್ದೀನಿ, ಕೊರತೆನೇ ಇಲ್ಲ, ದೊಡ್ಡ ಮನೆ ಸೊಸೆ ಅಂದ ತಕ್ಷಣ 25 ಲಕ್ಷ ರೂಪಾಯಿ ತೆಗೆದಿಟ್ಬಿಡ್ಬೇಕು. ಯಾಕೆಂದ್ರೆ ಅಂತ ಒಂದು ಟೈಟ್ಲ್ ಇದು. ನಾವು ಇದನ್ನ ರಾಜ್ಕುಮಾರ್ಗೆ ಏನು ಗೌರವವನ್ನು ಸೂಚಿಸ್ತೀವಿ, ಆ ಗೌರವವನ್ನು ನಾವು ಪಡ್ಕೋತಾ ಇದ್ವಿ. ಬಹುಶಃ ನನಗೆ ಈಗ ಸೂರ್ಯವಂಶ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಆ ಸೂರ್ಯವಂಶದ ಮುಖ್ಯಸ್ಥನ ಪಾತ್ರ. ಅದನಂತರ ಸೀರಿಯಲ್ ದಾಟಿ ಸಿನಿಮಾಗೆ ಬಂದ್ಬಿಟ್ಟಿದ್ದೀನಿ. ಸಿನಿಮಾದಲ್ಲಿ ದೊಡ್ಡ ಮನೆಯ ಯಜಮಾನರ ಪಾತ್ರ ಕೊಟ್ಟಿರೋದಕ್ಕೆ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ. ನಾವೆಲ್ಲ ಹೆಚ್ಚಿಗೆ ಮಾತಾಡೋಕ್ಕಿಂತ ಸಿನಿಮಾದಲ್ಲಿ ಕೆಲಸ ಮಾಡಿ ಈ ಸಿನಿಮಾವನ್ನು ಒಂದು ಉತ್ತಮವಾದ ಕನ್ನಡದ ಸದಭಿರುಚಿಯ ಚಿತ್ರ ಅಂತ ಈಗಾಗಲೇ ಕಾಸರವಳ್ಳಿಯವರು ಹೇಳಿನ ಸಾಬೀತುಪಡಿಸೋಣ ಅಂತ ಹೇಳ್ತಾ ಬನ್ನಿ. ನಿಮ್ಮ ಆಶೀರ್ವಾದ ನಮಗಿರಬೇಕು. ಫೋರ್ತ್ ಎಸ್ಟೇಟ್ ಅಂತ ನಾವು ಏನು ಕರಿತೀವಿ, ನಿಮ್ಮ ಮೂಲಕ ಇದು ಪ್ರಚಾರ ಆಗತ್ತೆ. ಇದನ್ನು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿ ನಮ್ಮನ್ನು ಗೆಲ್ಲಿಸಬೇಕು ಅಂತ ತಮ್ಮೆಲ್ಲರದ್ದು ಸವಿನಯವನ್ನು ಪ್ರಾರ್ಥನೆ ಮಾಡ್ತೀನಿ. ಹಾಗೆ ನನ್ನ ಜೊತೆಗೆ ಇವತ್ತು ನನ್ನ ಸಹಪಾಠಿ, ನ್ಯಾಷನಲ್ ಕಾಲೇಜಿನ ಮಿತ್ರ ನನ್ನ ಜೊತೆಗೆ ಬಂದಿದ್ದಾರೆ, ಧೀರೇಂದ್ರ ಅಂತ. ಅವರು ದೊಡ್ಡ ಅಂದರೆ ರೈಟರು, ಬಹಳ ಒಳ್ಳೆ ರೈಟರು. ಅವರು ಕೂಡ ಬಂದಾಗ ನನಗನ್ನಿಸ್ತು, ಜೊತೆಗೆ ಒಂದು ಪ್ರಯಾಣ ಬಹಳ ಮುಖ್ಯ. ಇಂತಹ ಒಂದು ಸಿನಿಮಾ ಮಾಡಬೇಕಾದಾಗ ಸ್ನೇಹಿತನ ಜೊತೆ ಇದ್ದರೆ ಒಂದು ಶಕ್ತಿ ಬರುತ್ತೆ ನಮಗೆ ಈ ವಯಸ್ಸಲ್ಲಿ, ಅದು ಬಹಳ ಮುಖ್ಯ ಅಂತ ಹೇಳಿದಾಗ ನನಗೆ ಸಿಕ್ಕಂಥ ಕಾಸರವಳ್ಳಿಯವರಿಗೆ ಧನ್ಯವಾದ ಹೇಳ್ತಾ, ನನ್ನ ಧೀರೇಂದ್ರನಿಗೂ ಧನ್ಯವಾದ ಹೇಳ್ತಾ, ನನ್ನ ಬಣಕರು, ಬಹುಶಃ ಬಣಕರು ಅವ್ರ ಮಾತು ನಾನು ನೋಡಿದ್ದೀನಿ, ತಂಡ ತಂಡವಾಗಿ ಕರೆಕ್ಟಾಗಿ ಮಾತಾಡ್ತಾರೆ. ಮೀಟಿಂಗಲ್ಲಿ ಮಾತಾಡ್ಬೇಕಾದ್ರೆ ನಿಖರವಾಗಿ ಮಾತಾಡ್ತಾರೆ. ಅದೇ ರೀತಿ ನಮ್ಮ ಆಸ್ಕರ್ ಅವರು ಅಷ್ಟು ಚಿತ್ರರಂಗದ ನ್ಯೂನತೆಗಳೆಲ್ಲ ಕಂಡುಹಿಡಿದು ಅದಕ್ಕೆ ಸರಿಯಾದ ಒಂದು ಉತ್ತರವನ್ನು ಕೊಟ್ಟು ಶಿಕ್ಷೆಯನ್ನು ಕೊಟ್ಟು ಆ ಕೆಲಸವನ್ನು ಮಾಡಿದರೆ, ಆ ಶಿಕ್ಷೆ ಏನು ಅನ್ನೋದು ಈಗಾಗಲೇ ನಿಮ್ಗೆ ಗೊತ್ತಾಗಿದೆ. ಅದರಿಂದ ಬಿಡಲ್ಲ, ಬಿಡಲ್ಲ. ಅದೇ ರೀತಿ ನಮ್ಮನ್ನು ಅದೇ ಥರ ಒಂಥರ ಟಾಸ್ಕ್ ಮಾಸ್ಟರ್ ಮಾಡ್ತಾರೆ ಅಂತ ಗೊತ್ತಿದೆ, ಮಾಡಿ.
ಎಲ್ರಿಗೂ ನಮಸ್ಕಾರ. ನಾನು ದೊಡ್ಡ ಮನೆ ಸೊಸೆ ನಾಯಕಿ ರಾಗಶ್ರೀ ಮಾತಾಡ್ತಾ ಇದ್ದೀನಿ. ನನಗೆ ಚಿಕ್ಕ ವಯಸ್ಸಿಂದನೂ ನಟನೆಗಳಲ್ಲಿ ತುಂಬ ಇಷ್ಟ. ನನಗೆ ಚಿಕ್ಕ ಕಲಾವಿದೆಯಾಗಿ ಪರಿಚಯಿಸಿದ್ದು ನನ್ನ ತಂದೆ ತಾಯಿ. ಅವ್ರಿಗೆ ನಾನು ಮೊದಲು ಧನ್ಯವಾದಗಳನ್ನ ಹೇಳ್ತೀನಿ. ನಂತರ ನನಗೆ ಕೊರೋನಾ ಟೈಮಲ್ಲಿ ಕಲಾವಿದೆಯಾಗಿ ಪರಿಚಯಿಸಿದ್ದು ಪ್ರಶಾಂತ್ ಅಂಕಪುರ ಮೈಸೂರವರು. ಮೂರು ಮತ್ತೊಂದು ಚಿತ್ರದಲ್ಲಿ ನಾನು ನಾಯಕಿಯಾಗಿ ಅಭಿನಯಿಸಿದ್ದೆ. ನಂತರ ನನಗೆ ಆಸ್ಕರ್ ಕೃಷ್ಣ ಸರು ಪರಿಚಯ ಮೈಸೂರಲ್ಲೇ ಆಗಿದ್ದು. ಈ ಥರ ಕತೆ ಇದೆ ದೊಡ್ಡ ಮನೆ ಸೊಸೆ ಅಂತ ಹೇಳಿದಾಗ ಎಷ್ಟು ದೊಡ್ಡ ಜವಾಬ್ದಾರಿ ನನ್ನ ಹೆಗ್ಲು ಮೇಲಿದೆ, ಇಷ್ಟೆಲ್ಲ ನಿರೀಕ್ಷೆಗಳನ್ನ ನಾನು ರೀಚ್ ಮಾಡಲೇಬೇಕು. ಖಂಡಿತ ನಾನು ಮಾತಾಡೋದಕ್ಕಿಂತ ನನ್ನ ಅಭಿನಯದಲ್ಲಿ ನಿಮ್ಮ ಮುಂದೆ ನಾನು ಖಂಡಿತ ನಟನೆಯನ್ನ ಮಾಡ್ತೀನಿ. ಎಲ್ಲರೂ ನಮ್ಮ ಚಿತ್ರವನ್ನ ಚಿತ್ರಮಂದಿರಗಳಲ್ಲಿ ನೋಡಿ ನಮಗೆ ಪ್ರೋತ್ಸಾಹವನ್ನ ನೀಡಬೇಕು ಅಂತ ಕೇಳ್ಕೊತೀನಿ.
ದಲ್ಲಿ ಖ್ಯಾತಿಯನ್ನು ಗಳಿಸಿರುವಂಥ ಗಿರೀಶ್ ಕಾಸರವಳ್ಳಿ ಅವರ ಒಂದು ಆಶೀರ್ವಾದದಿಂದ ಇವತ್ತಾಗಿದೆ ಅಂತ ನಮಗೆ ಎಲ್ಲ ಬಹಳ ಸಂತೋಷ ಆಗ್ತಾ ಇದೆ. ಹಾಗೂ ನಿರ್ಮಾಪಕರ ಅಲ್ಲಿ ಅತ್ಯಂತ ಆಗಿ ಪಾತ್ರ ಮಾಡ್ತಾ ಇದ್ದೀನಿ. ಈ ಪಾತ್ರವನ್ನು ಕೊಟ್ಟಿದ್ದಕ್ಕೆ ನಮ್ಮ ನಿರ್ಮಾಪಕರಿಗೆ, ನಮ್ಮ ಮಿತ್ರ ಆದಂಥ ಆಸ್ಕರ್ ಕೃಷ್ಣ ಅವರ 7ನೇ ಚಿತ್ರ, ಈ ಒಂದು ಚಿತ್ರಕ್ಕೂ ಕೂಡ ಆಸ್ಕರ್ ಪ್ರಶಸ್ತಿ ಬರಲಿ, ಎಲ್ಲ ಕಲಾವಿದರಿಗೆ, ತಂತ್ರಜ್ಞರಿಗೆ ತಮ್ಮ ಆಶೀರ್ವಾದ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ನನ್ನ ಹೆಸರು ಸಚಿನ್ ಪುರೋಹಿತ್ ಅಂತೇಳಿ. ನಂದು ದೊಡ್ಡ ಮನೆ ಎರಡನೇ ಮಗ. ನಾನು ಸ್ವಲ್ಪ ಫ್ಯಾಷನೇಬಲ್. ದೊಡ್ಡ ಮಗ ಬಂದ್ಬಿಟ್ಟು ಸ್ವಲ್ಪ ರಿಸರ್ವ್ಡು, ಅವ್ರದ್ದೆಲ್ಲ ನಾವು ಚಿಕ್ಕವರಾಗಿ ಅವ್ರದ್ದೆಲ್ಲ ಮಾತು ಕೇಳುವಂಥದ್ದು. ನಾನು ಮಧ್ಯಮನವನು. ಸೊ ಅಣ್ಣ ತಮ್ಮಂದ್ರ ಮಧ್ಯೆ ಒಂದಿಷ್ಟು ಮನಸ್ತಾಪಗಳಾಗ್ತಿರುತ್ತೆ, ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ, ಎಲ್ಲರೂ ಮನೆಯಲ್ಲಿರುತ್ತೆ. ಬಟ್ ಏನಂದ್ರೆ ಅದನ್ನ ಹೆಂಗೆ ನಾವು ಫೇಸ್ ಮಾಡ್ತೀವಿ, ಆಮೇಲೆ ಎಲ್ಲ ಅಣ್ಣ ತಮ್ಮರು ಕೊನೆಗೆ ನಾವು ಒಟ್ಟಿಗೆ ಸೇರ್ತೀವೋ ಇಲ್ವೋ ಅನ್ನೋದೇ ಒಂದು ಕತೆ. ಸೊ ಹಿಂಗಿರೋದ್ರಿಂದ ಆಸ್ಕರ್ ಕೃಷ್ಣ ಸರ್ಗೆ ಫಸ್ಟ್ thanks ಹೇಳ್ತೀನಿ ಈ ಪಾತ್ರ ಕೊಟ್ಟಿದ್ದಕ್ಕೆ. ಆಮೇಲೆ ಸುನಿಲ್ ಸರ್, ಇವ್ರದ್ದು ನಮ್ಮದು, ನಾವಿಬ್ಬರು ಪ್ರೊಡ್ಯೂಸರ್ ಇರೋದ್ರಿಂದ ಸ್ವಲ್ಪ ಒಡನಾಟ ಜಾಸ್ತಿನೇ ಇದೆ. ಆಮೇಲೆ ಗಿರೀಶ್ ಕಾಸರವಳ್ಳಿ ಸರ್ ಮನೆಗೆ ಹೋದಾಗ ಅವ್ರದ್ದು ಒಂದು ಸಿಂಪಲ್ ಹೇಳ್ತೀನಿ, ಅವರಿಂದ ಎಷ್ಟು ಕಲಿತೆ ಅಂದರೆ ನಾವು ರಿಸೀವ್ ಮಾಡೋ.